ಕಪಾಲಧರಿಣಿ ಕಲಿ ಕಪಾಲಿನಿ ಜಗತ ಜನನಿ ಶಂಕರಿ ಪಾಪ ವಿನಾಶಿನಿ ದಾಕ್ಷಾಯಣಿ ದಿಗಂಬರಿ ಸರ್ವಾಣಿ ವಿಪತ್ತಾರಿಣಿ ಮುಕ್ತಿದ.
ಕಡೆ ಓಡಾಡಿ ತುಂಬಾ ನೋವಿದೆ. ಬಟ್ ನಾನು ಉಳಿತೀನಿ, ನನ್ನ ಮಕ್ಳಿಗೆ ನಾನು ತಾಯಿಯಾಗಿ ಇರ್ತೀನಿ ಅನ್ನೋ ಸಿಚುವೇಶನ್ ಇರಲಿಲ್ಲ ಅಷ್ಟು.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ನಾವು ಚಿಕ್ಕಬಳ್ಳಾಪುರದಿಂದ,
ಎಲ್ಲಿಂದ ಬಂದಿದ್ದೀರಾ? ಓಕೆ, ನಿಮ್ಮ ಹೆಸರು?
ದಿವ್ಯಾ ಅಂತ.
ದಿವ್ಯಾ ಅಂತ. ಎಷ್ಟು ದಿನದಿಂದ ಈ ತಾಯಿ ಹತ್ರ ಬರ್ತಾ ಇದ್ದೀರಾ?
ನಾವು ಆ್ಯಕ್ಚುಲಿ ಒಂದು 2 ಮಂತ್ಸ್ ಆಯಿತು ಅಷ್ಟೇ.
2 ಮಂತ್ಸ್ ಆಯ್ತು.
ಹಾಂ,
ಓಕೆ, 2 ಮಂತ್ಸ್ ಇಂದ ತಾಯಿ ಹತ್ರ ಬರ್ತಾ ಇದ್ದೀರಾ. ನಿಮ್ಗೆ ಏನೇನು ಒಳ್ಳೇದಾಗಿದೆ? ತಾಯಿ ಹತ್ರ ಏನ್ ಸಂಕಲ್ಪ ಮಾಡಿದ್ರಿ?
ಸಂಕಲ್ಪ ಮಾಡಿದ್ವಿ ಅಂದರೆ ನಾವು ಬದುಕೋ ಪರಿಸ್ಥಿತಿನೇ ಇರಲ್ಲ. ತುಂಬ ಕಡೆ ಹೋಗಿ ತುಂಬ ಅಮೌಂಟ್ ಎಲ್ಲ ಖರ್ಚು ಮಾಡಿ ತುಂಬ ಕಳ್ಕೊಂಡು ಬಂದಿದ್ವಿ. ಲಾಸ್ಟ್ ಮೂಮೆಂಟು ಇನ್ನೇನು ಹಾಸ್ಪಿಟಲ್ಲು ಎಲ್ಲ ಕಳೆದಿದ್ವಿ, ಹಾಸ್ಪಿಟಲ್ ದೇವಸ್ಥಾನ ಎಲ್ಲ ಕಡೆ ಕಳೆದಿದ್ವಿ. ಬಟ್ ಇರ್ತೀವೋ ಇಲ್ಲ ಅನ್ನೋ ಮೂಮೆಂಟ್ ಬಂದಿತ್ತು. ಬಟ್ ನಮ್ಮ ಫ್ರೆಂಡ್ ಅವರು, ನಾವು ಬೇರೆ ಕಡೆ ಹೋಗಿ ಟೆಂಪಲ್ಗೆ ಅಮೌಂಟ್ ಎಲ್ಲ ಕೊಟ್ಟು ಕಳೆದಿದ್ವಿ, ಅಲ್ಲಿ ಏನೂ ಆಗಲಿಲ್ಲ ನಮಗೆ. ತುಂಬ ಕಡೆ ತಿರುಗಾಡಿದ್ವಿ, ಇನ್ನೇನು ಇರಲ್ಲ ಅನ್ನೋ ಪರಿಸ್ಥಿತಿ ತುಂಬ ವೀಕ್ ಆಗೋಗಿದ್ದೆ ನಾನು. ಆಲ್ರೆಡಿ ಇದು ಕಿಡ್ನಿ ಸ್ಟೋನ್ಸ್ ಆಗಿದೆ ಅಂತ ಅದಕ್ಕೆಲ್ಲ ಹಾಸ್ಪಿಟ್ಲಿಗೆ ಕಳೆದಿದ್ದೆ. ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೆ. ಮನೆಯಲ್ಲಿ ಗಂಡ ಹೆಂಡತಿಗೆ ಹೊಂದಾಣಿಕೆ ಇಲ್ಲ, ಆ ಥರ ಏನೋ ಪ್ರಾಬ್ಲಮ್ ಮಾಡಿಬಿಟ್ಟಿದ್ರು. ಬಟ್ ಲಾಸ್ಟ್ ಮೂಮೆಂಟ್ ಇನ್ನೇನು ಒಂದು ವೀಕ್ ಟೈಮ್ ಇತ್ತು ಅಷ್ಟೇ ನಂಗೆ. ಆಲ್ರೆಡಿ ಏನೋ ಪ್ರಾಬ್ಲಮ್ ಮಾಡಿ ತೊಂದರೆ ಕೊಟ್ಟಿದ್ರು. ಬಟ್ ಅದು ಓಪನ್ ಆಗಿ ಹೇಳೋಕ್ಕಾಗಲ್ಲ, ಆ ಥರ ಆಗಿತ್ತು. ಬಟ್ ಅವ್ರು ಕರ್ಕೊಂಡು ಬಂದು ಒಂದು ವೀಕಲ್ಲಿ ನೋಡ್ಸಿದ್ರು, ಏನೋ ಒಂದು ಕಿಡ್ಕ್ ಮಾಡಿಸಿದ್ರು. ಅಂದರೆ ಅದು ಮಾಡಿಸಿ ನನಗೆ ಆ್ಯಕ್ಚುಲಿ 3 ಇಯರ್ಸ್ ಆಗಿತ್ತು. 3 ಇಯರ್ಸಿಂದಲೂ ಎಷ್ಟು ಹಾಸ್ಪಿಟ್ಲು ದೇವಸ್ಥಾನಗಳು ಹೋಗಿದ್ನಿ ಲೆಕ್ಕನೇ ಇಲ್ಲ. ತುಂಬ ಕಡೆ ಓಡಾಡಿ ತುಂಬ ನೋವಿದೆ. ಬಟ್ ನಾನು ಉಳಿತೀನಿ, ನನ್ನ ಮಕ್ಳಿಗೆ ನಾನು ತಾಯಿಯಾಗಿ ಇರ್ತೀನಿ ಅನ್ನೋ ಸಿಚುವೇಶನ್ ಇರಲಿಲ್ಲ. ಅಷ್ಟು ಕಷ್ಟದಲ್ಲಿ ಬಂದಾಗ ನನಗೆ ಇಲ್ಲಿ ನೋಡಿ ಈ ಥರ ಮಾಡಿದ್ದಾರೆ, ಈ ಥರ ತೆಗ್ಸಿ ಈ ಥರ ಆಯಿತು. ಒಂದು ವೀಕಲ್ಲೇ ತೆಗ್ಸ್ದೆ. ಬಟ್ ನನಗೆ ಅನ್ನ ಊಟ ನೀರು ಕೂಡ ಸೇರ್ದಿರ ಆ ಥರ ಪ್ರಾಬ್ಲಮ್ ಆಗಿತ್ತು. ನಾನು ಈ ಥರ ಫೇಸ್ ಇದೆಯಲ್ಲ, ಈ ಫೇಸಲ್ಲಿ 10% ಕೂಡ ನನಗೆ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ತೊಂದರೆ ಮಾಡಿದ್ರು. ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ಚೆನ್ನಾಗಾಯ್ತು. ಬಟ್ ಇನ್ನೂ ಬರಬೇಕು, ಬರ್ತಾ ಇದ್ದೀನಿ ಆಲ್ರೆಡಿ. ಅಂದರೆ ಇವಾಗ ಉಸಿರಾಡ್ತಿದ್ದೀನಿ, ಓಡಾಡ್ತಿದ್ದೀನಿ. ನಾನು ಎಷ್ಟು ಅಂದರೆ ಒಂದು 20 kgs ಕೂಡ ಇರಲಿಲ್ಲ, ಅಷ್ಟು ತೊಂದರೆ ಮಾಡಿದ್ರು. ತುಂಬ ಚೆನ್ನಾಗಿದೆ, ಎಲ್ಲ ಬನ್ನಿ, ಒಳ್ಳೇದಾಗುತ್ತೆ, ಒಳ್ಳೇದಾಗ್ತಾನೂ ಇದೆ. ಎಲ್ಲ ಕಡೆಯಿಂದನೂ ಬನ್ನಿ. ಯಾಕಂದ್ರೆ ನಾವು ಇಲ್ಲಿ ಇದೇನು ರಿಕ್ವೆಸ್ಟ್ ವಿಡಿಯೋ ಏನೂ ಇಲ್ಲ. ಬಟ್ ನಮ್ಮ ಕಷ್ಟ ನಾವು ಹೇಳ್ಕೋಬೇಕು. ಬಟ್ ಕಷ್ಟಕ್ಕೋಸ್ಕರನೇ ಎಲ್ಲ ಬರೋದು. ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ಅನ್ಕೊ, ನಮಗೇನು ಒಳ್ಳೇದಾಗಿದೆ ಅದನ್ನ ನಾವು ಹೇಳ್ಕೋಬೇಕು. ಬಟ್ ಇಲ್ಲಿ ಬಂದ್ಮೇಲೆ ನಾನು ಚೆನ್ನಾಗಾಗಿ ಮುಂದೆ ಚೆನ್ನಾಗ್ ಆಗ್ತೀನಿ ಅನ್ನೋ ಭರವಸೆ ಕಂಪ್ಲೀಟ್ ಇದೆ ಮೇಡಮ್.
ಒಂದ್ ಕೇಳ್ಬೋದಾ ಮೇಡಮ್, ಅಂತದ್ದು ನಿಮ್ ಫೇಸ್ ಅಲ್ಲಿ ನಿಮ್ ಮಾತಲ್ಲಿ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಇದೆ ಅಂತ. ಒಂದ್ ಎಕ್ಸಾಂಪಲ್ ಕೊಡ್ಬೋದಾ, ಏನ್ ಆಗಿತ್ತು ಅಂತದ್ದು ಅಂತ?
ಆಕ್ಚುಲಿ ಏನಾಗಿತ್ತು, ಹೌದು ಹಾಸ್ಪಿಟಲ್ ಎಲ್ಲ
ಹಾಸ್ಪಿಟ್ಲ್ ಎಲ್ಲ ಹೋಗಿದ್ದೀರಿ ಅಂತ ಅಂದು ಹೇಳಿದ್ರು, ಬೇರೆ ಟೆಂಪಲ್ ಹೋಗಿದ್ದೀನಿ ಅಂತ ಹೇಳಿದ್ರೆ ಅಂತದ್ದು ಏನಾಗಿತ್ತು ಮೇಡಮ್?
ಅಂಥದ್ದೇನಂದ್ರೆ ಏನೋ ಕೆಡುಕ್ ಮಾಡಿಸಿ ಇಟ್ಬಿಟ್ಟಿದ್ರು. ಕೆಡುಕ್ ಮಾಡಿ ಅಂದ್ರೆ ಈಗ ಯಾರಿಗೋ ಅಮೌಂಟ್ ಕೊಟ್ಟಿದ್ವಿ, ಆ ಅಮೌಂಟ್ ರಿಟರ್ನ್ ಕೇಳಿದ್ಕೆ ಇವ್ರು ಕೇಳಲೇಬಾರ್ದು. ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೆ ತಾನೇ ಈ ತರ ಮಾಡ್ಬೋದು. ಅದು ನಮ್ಮ ಹಸ್ಬೆಂಡ್ ಹತ್ರ ಅಮೌಂಟ್ ಇಸ್ಕೊಂಡಿದ್ರು.
ಬಟ್ ಅದನ್ನ ಹೋಗಿ ನಾನ್ ಕೇಳಿದೆ, ನಮಗ್ ಕಷ್ಟ ಕಾಲ ಅಂದ ನಮ್ಮ ಮಕ್ಳು ಫೀಸ್ ಎಲ್ಲ ಕಟ್ಬೇಕಲ್ವಾ, ಬಟ್ ನಾವ್ ಕಷ್ಟದಲ್ಲಿ ಕೊಟ್ಟಿದ್ವಿ, ನಮಗ್ ಕಷ್ಟ ಬಂದಾಗ ಕೇಳಿದ್ವಿ, ಅದು ಕೇಳಿದ್ಕೆ ಹೋಗ್ ಮಾಡ್ತಿದಾರೆ. ಈಗ ಯಾರು ನಂಬೋದು ಯಾರು ಬಿಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಸ್ವಂತದವ್ರು ಆಚೆ ಕಡೆಯವ್ರು ಏನು ಅನ್ನೋದು ಅರ್ಥ ಆಗ್ತಿಲ್ಲ. ಬಟ್ ಇವಾಗ ಅರ್ಥ ಆಗಿದೆ ಇಲ್ಲಿ ಬಂದ್ಮೇಲೆ ಯಾರ್ಯಾರು ಹೇಗೆ ಹೇಗೆ ಅಂತ. ಆದ್ರೂನು ಕೊಟ್ಟಿರೋದಕ್ ಮೋಸ ಮಾಡ್ಬಾರ್ದು. ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಮನುಷ್ಯ ಇಂಪಾರ್ಟೆಂಟ್. ಜೀವ ಇದ್ರೆ ದುಡ್ಡು ಸಂಪಾದನೆ ಮಾಡ್ಬೋದು, ಆ ಜೀವನ ಇಲ್ಲ ಅಂದ್ರೆ ಯಾರು ಸಂಪಾದನೆ ಮಾಡಕ್ಕಾಗಲ್ಲ. ಆದ್ರೆ ಪ್ರಪಂಚದಲ್ಲಿ ಈಗಿನ ನನ್ನ ಪರಿಸ್ಥಿತಿ ಯಾರು ನಂಬೋದು ಯಾರು ಬಿಡೋದು ಅನ್ನೋದು ಅಷ್ಟು ಕಷ್ಟ, ನೋವು ತಿಂದ್ಬಿಟ್ಟಿದೀನಿ ನಾನು. ಅಂದ್ರೆ ಈ ತಾಯಿಗೆ ಬಂದ್ಮೇಲೆ ನಾನು ಚೆನ್ನಾಗ್ ಆಗ್ತೀನಿ ಸ್ವಲ್ಪ ಆರೋಗ್ಯದಲ್ಲಿ. ನಂಗೆ ತುಂಬಾ ನಾನು ಉಳಿತೀನಿ ಈ ಸಲ ನನ್ನ ಮಕ್ಳಿಗೋಸ್ಕರ ಅನ್ನೋದು ಗೊತ್ತಿಲ್ಲ. ಒಂದ್ 2-3 ಟೈಮ್ಸ್ ಈ ತರ ಸತ್ತು ಸತ್ತು ಬದುಕಿದ್ದೀನಿ. ಫುಲ್ ಪವರ್ಫುಲ್ ಆಗಿ ಪ್ರಾಬ್ಲಮ್ ಮಾಡಿಟ್ಟಿದ್ರು.
ನಿಮ್ಮ ಹೆಸರು ಮೇಡಮ್?
ದಿವ್ಯಾ ಅಂತ ಮೇಡಮ್.
ದಿವ್ಯಾ ಅಂತ. ಓಕೆ, ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ತುಂಬಾ ಕಡೆ ಹೋಗಿ ನಾನು ಮೋಸ ಹೋಗಿದ್ದೀನಿ. ಸುಮಾರು 3-3.5 ಲಕ್ಷ ಕಳೆದಿದ್ದೀನಿ. ಅಂದ್ರೆ ಮನೇಲಿ ನಮ್ಮ ಹಸ್ಬೆಂಡ್ದು ನಮ್ಮ ಅಪ್ಪ ಅಮ್ಮ ನೋಡ್ಸೋ ಕೂಡ ಆಗಿರೋಷ್ಟು ಕಳಿ ಯಾವಾಗ ನೋಡು ದೇವ್ರು ದೇವಸ್ಥಾನ ಹಾಸ್ಪಿಟ್ಲ್ ಇದೇ ಆಗೋಯ್ತು ನಿನ್ ಜೀವನ ಎಲ್ಲ, ಇನ್ ನಿನ್ನೆ ನೋಡ್ಕೊಂಡಿದ್ರೆ ಮಕ್ಳು ಓದ್ಸಕ್ಕೆ ಬರ್ಸಕ್ ಆಗಲ್ಲ, ಈ ತರ ಇದ್ರೆ ಆಗಲ್ಲ ಅಮ್ಮ ಅಂದಾಗ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ ಫ್ರೆಂಡ್ ಬನ್ನಿ ಅಕ್ಕ ಬನ್ನಿ ಇನ್ನಿ ಬನ್ನಿ ಬನ್ನಿ ಅಕ್ಕ, ನನ್ ಕಷ್ಟ ನೋಡಕ್
ಬನ್ನಿ ಬನ್ನಿ, ಪರವಾಗಿಲ್ಲ.
ಯಾಕಂದ್ರೆ ನಮ್ಗೆ ಗೊತ್ತಿರೋರು, ಯಾಕಂದ್ರೆ ನಮ್ಗೆ ಜಾಸ್ತಿ ಮಾಡಿದ್ರು ನಾವು ಅನುಭವಿಸ್ಬಿಟ್ಟಿದ್ದೇವೆ,
ಆಗ್ದಿರಾ,
Okay madam.
ಅದರಿಂದ ಅಷ್ಟೇ.
ನನ್ ಕಷ್ಟ ನೋಡಕ್ ಆಗ್ದಿರಾ. ಈಗ ಫ್ರೆಂಡ್ಶಿಪ್ ಅಲ್ಲಿ ಬಂದು ಬೇರೆ ಟೆಂಪಲ್ ಅಲ್ಲಿ ಫ್ರೆಂಡ್ ಆಗಿದ್ದವ್ರು, ಅವ್ರು ಬಂದು ಇಲ್ಲಿ ಬಾ ಕರ್ಕೊಂಡು ಹೋಗೋಣ ಒಂದ್ಸಲ ಅಂತ ಕೇಳಿ ಕರ್ಕೊಂಡ್ ಬಂದ್ರು. ಮುಂದೆ ಯಾರೇ ಆದ್ರೂ ಅಷ್ಟೇ ಎಲ್ಲೂ ಅಷ್ಟು ಬೇಗ ಹೋಗಿ ಮೋಸ ಹೋಗ್ಬೇಡಿ, ಇಲ್ಲಿಗ್ ಬನ್ನಿ. ನಾನು ತುಂಬಾ ಕಳೆದಿದ್ದೀನಿ, ನಾನ್ ದುಡಿತಾನೂ ಇಲ್ಲ, ಆಕ್ಚುಲಿ ಮನೇಲಿ ಇರೋಳು. ಇವಾಗ ನನ್ ಕಷ್ಟ ಒಂದೊಂದು ಒಡವೆನೂ ಕೂಡ ಇಲ್ದಿರ ಎಲ್ಲ ಕಳ್ಕೊಬಿಟ್ಟಿದ್ದೆ, ಅಷ್ಟು ಅನುಭವಿಸಿದೀನಿ. ಎಲ್ಲೂ ಹೋಗಿ ಮೋಸ ಹೋಗ್ಬೇಡಿ, ಇಲ್ಲಿಗ್ ಬನ್ನಿ ಒಂದ್ಸಲ ಅಂದ್ರೆ ಎರಡ್ ಸಲ ನೋಡಿಸ್ಕೊಳ್ಳಿ. ನೋಡಿಸ್ಕೊಂಡು ನಿಮಗೆ ಕಂಫರ್ಟ್ ಆಯ್ತು, ಇಲ್ಲಿಗೆ ಹೋದ್ರೆ ನಾವು ಚೆನ್ನಾಗ್ ಆಗ್ತೀವಂತ ಅಂದ್ರೆ ನಿಮಗೆ ಅನ್ಸಿದ್ರೆ ಬನ್ನಿ. ನಾವೇನ್ ಯಾರೇ ನಮ್ಗೇನೆ ವಿಡಿಯೋ ಮಾಡಿ ಇದು ಅಂತ ಹೇಳ್ಕೊಟ್ಟಿಲ್ಲ, ನಮ್ಮ ಅನುಭವ ಆಗಿದೆ. ಇನ್ ಮುಂದೆ ಬರ್ತಿರ್ತೀವಿ, ಲೈಫ್ ಲಾಂಗ್ ನಮ್ ಜೀವನ ಇರೋವರೆಗೂ ಈ ತಾಯಿ ನಾವು ಚಿರಋಣಿಯಾಗಿ ಬರ್ತಿರ್ತೀವಿ.
Okay ma'am, thank you ma'am. Chowdeshwari ತಾಯಿಯ ವಿಶೇಷತೆಗಳೇನು? ಈ ತಾಯಿ ಇಲ್ಲಿ ಎಷ್ಟು ದಿನದಿಂದ ನೆಲೆಸಿದ್ದಾರೆ? ಭಕ್ತರಿಗೆ ಏನೇನ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಿದ್ದಾರೆ?
ಇಲ್ಲಿ ಏನ್ ಇದೆಯೋ ಪಂಚಪೀಠ, ಚಕ್ರ ಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮ, ಮಾರಿಯಮ್ಮ, ಕರಗದಮ್ಮ ಮತ್ತೆ ಸಪ್ತಮಾತೃಕ ಮಹಾಕಾಳಿ ಅಮ್ಮನವರು ಇಲ್ಲೇನು ಓಪ ಪ್ರತಿಷ್ಠಾಪನೆ ಆಗಿದೆಯೋ ಇದು ಸತತವಾಗಿ 300-350 ವರ್ಷಗಳ ಕಾಲ ಇದು ಬಂದಿರುವಂತ ವ್ಯವಹಾರದಲ್ಲಿ ಇದು ನಮ್ದು ನಾಲ್ಕನೇ ತಲೆಮಾರು. ನಮ್ಮ ತಂದೆ ನಮ್ಮ ತಾತ ಅವರು ಮೊದಲನೇವರು, ನಮ್ದು ನಾಲ್ಕನೇ ತಲೆಮಾರಿನಿಂದ ಬಂದಿರೋಂಥ ಇದು. ಇದು ಏನೇ ಒಂದು ಸಮಸ್ಯೆ ಇದ್ರೂ ಕಾಲಿನ ಕ್ರಮಣವಾಗಿ ತಾಯಿ ಉದ್ಭವ ಆಗಿರುವಂತ ಜಾಗ ಚಕ್ರ ಚೌಡೇಶ್ವರಿ ಅಮ್ಮನು. ನಾವು ಏನೋ ಒಂದು ಕೋರಿಕೆ ಇಟ್ಕೊಂಡ್ರು ನಡೆಸುವಂತ ಕ್ಷೇತ್ರ ಈ ತಾಯಿ ಅಭಿವೃದ್ಧಿಯಾಗಿ ಏನೇ ಒಂದು ಜನಗಳ ಸಮಸ್ಯೆ ಇದ್ರು, ಮಾಟ ಮಂತ್ರ ಆಗಿರ್ಬೋದು, ಮತ್ತೆ ಕೆಡಕಾಗಿರ್ಬೋದು, ಭೂಮಿ ವ್ಯವಹಾರ ಆಗಿರ್ಬೋದು, ಗ್ರಹ ಪೀಡೆ ಆಗಿರ್ಬೋದು, ಕೋರ್ಟು ಕಚೇರಿ ಮತ್ತೆ ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ವ್ಯವಹಾರ ಆಗಿರ್ಬೋದು, ನಾನಾ ಪ್ರಯೋಗಗಳು, ಏನೇ ಒಂದು ಪ್ರಯೋಗ ಇದ್ರೂ ಇಲ್ಲಿ ಬಂದು ಹೋದರೆ ಸಾಕು, ತಾಯಿ ಕ್ಷೇತ್ರದಲ್ಲಿ ಕಾಯಿ ಹಣ್ಣು ನಿಂಬೆ ಹಣ್ಣಿನ ಮುಖಾಂತರ ಅವ್ರ ಕಷ್ಟಗಳು ನಿವಾರಣೆ ಆಗ್ತದೆ.
ಅಂಜನ ನೋಡಿ ಆ ಶಾಸ್ತ್ರ ಹೇಳ್ತೀರಾ ಗುರುಗಳೇ. ಸೊ ಇಲ್ಲಿ ಭಕ್ತಾದಿಗಳ ಹತ್ರ ಕೇಳಿದಾಗ ನಾವು ಹೇಳೋಕಿನ ಮುಂಚೆನೆ ಅವ್ರು ಹೇಳ್ತಾರೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಇಲ್ಲಿ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ನಾಡಿನ ಏಕೈಕವಾಗಿರ್ತಕ್ಕಂಥ ಜಾಗ ಅಂದ್ರೆ ಅಂಜನಾದಲ್ಲಿ ನೋಡುವಂಥ ಜಾಗ ಅಂದ್ರೆ ನೋಡಿ ಅಮ್ಮನ ಕ್ಷೇತ್ರ ಇದು. ಇದು ಏನ್ ಕರೆಕ್ಟಾಗಿ ಸುಳ್ಳಿಲ್ಲ, ಮತ್ತೆ ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಕರೆಕ್ಟಾಗಿ ಅಲ್ಲಿ ಏನ್ ನಡೀತದ ಅದೇ ಕರೆಕ್ಟಾಗಿ ಭಕ್ತಾದಿಗಳು ನಡೀತದೆ. ಅವ್ರದ್ದು ಯಾರು ಏನ್ ಮಾಡಿದ್ರು ಅದು ಕರೆಕ್ಟಾಗಿ ಹೇಳ್ತದೆ. ಇಂಥದ್ದು ಹಿಂಗೆ ಆಗೈತೆ, ಈ ತರ ಹಿಂಗೆ ಆಗಿದೆ ಅಂತೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳ್ತದೆ.
ಈ ತಾಯಿ ಇಲ್ಲಿ ನೆಲೆಸಿ ಇಷ್ಟೊಂದು ವರ್ಷ ಆಯ್ತು. ಸೊ ಯಾವ್ಯಾವ ಟೈಮಿಗೆ ಈ ತಾಯಿ ಇಲ್ಲಿ ಓಪನ್ ಆಗಿರುತ್ತೆ, ಯಾವ ಜನ ಯಾವ ಟೈಮಿಗೆ ಬರ್ಬೇಕು, ಯಾವ ವಾರ ಬರ್ಬೇಕು?
ಇಲ್ಲಿ ವಾರ ಅನ್ನೋದು ಪ್ರಶ್ನೆ ಅಲ್ಲ. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಗುರುವಾರ, ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ ವಿಶೇಷವಾದಂತ ಇಲ್ಲಿ ಪೂಜೆ ನಡೀತದೆ. ಭಕ್ತಾದಿಗಳು ವಾರದಲ್ಲಿ ಸೋಮವಾರ ಮತ್ತೆ ಬುಧವಾರ, ಶನಿವಾರ ನೋಡಲ್ಲ, ಇನ್ನೆಲ್ಲ ಪ್ರತಿಯೊಂದು ವಾರಗಳು ಇಲ್ಲಿ ಅಮ್ಮನ ಪೂಜೆ ನಡೀತದೆ. ಭಕ್ತಾದಿಗಳು ಯಥೇಚ್ಛವಾಗಿ ಬರ್ತಾ ಇರ್ತಾರೆ.
ಓಕೆ ಗುರುಗಳೇ, ಅದಾದ್ಮೇಲೆ ಇನ್ನೊಂದು ಇಲ್ಲಿ ತಡೆ ಹೊಡಿಯೋದು ನೋಡಿದೆ ಅಂದ್ರೆ, ಬಟ್ ಇಲ್ಲಿ ಯಾರು ಹೊಡಿಯಲ್ಲ, ಅವ್ರದ್ದೇ ಅವ್ರು ಹೊಡ್ಕೋತಾರೆ, ಅದೊಂದ್ ಸ್ವಲ್ಪ ಇಲ್ಲಿ.
ಅದು ಏನಂದ್ರೆ ಇವಾಗ ಜನಗಳಿಗ ಮಾಟ ಮಂತ್ರ ಆಗಿರ್ತದೆ, ಚೌಡಿ ಪ್ರಯೋಗ ಆಗ್ತದೆ, ಮತ್ತೆ ಭಾನುಮತಿ ಪ್ರಯೋಗಗಳಾಗ್ತದೆ, ಕುಟ್ಟಿ ಪ್ರಯೋಗಗಳಾಗ್ತದೆ, ಕೇಶ ಪ್ರಯೋಗಗಳು, ನಾನಾ ಸಮಸ್ಯೆಗಳು, ಇವಾಗ ಪೀಡೆ ಪಿಸಾಚಿ ಇವೆಲ್ಲ ಏನ್ ತಾಯಿ ಹತ್ರ ಇಲ್ಲಿ ಇಟ್ಟು ಅಲ್ಲಿ ಕೊಟ್ರೆ ಸಾಕು, ಅಲ್ಲಿ ಅವರೇ ಕಟ್ಟೊಡೆದು ಅದನ್ನ ತಡೆ ಹೊಡೆದ್ರೆ ಸಾಕು, ಎಲ್ಲ ನಿವಾರಣೆ ಆಗ್ತದೆ.
ಓಕೆ ಗುರುಗಳೇ, ಇಲ್ಲಿಂದ ಅಂದ್ರೆ ನಮ್ಮ ವೀಕ್ಷಕರಿಗೆ ಬರಕ್ಕೆ ಅಡ್ರೆಸ್ ಒಂದ್ ಸ್ವಲ್ಪ ತಿಳಿಸಿದ್ರೆ ಚೆನ್ನಾಗಿ.
ಇದು ಹೊಸಕೋಟೆ ತಾಲೂಕು, ನಗರನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ಮುಖಾಂತರ ಜಮಕೋಟೆ ರಸ್ತೆ, ಹೊಸಕೋಟೆಯಿಂದ 10 ಕಿಲೋಮೀಟರ್ ಇದು ಮಾರ್ಗವಾಗಿ Nagarenahalli, Bharat petrol bunk opposite ಅಮ್ಮನ ಕ್ಷೇತ್ರ, ಚಕ್ರ ಚೌಡೇಶ್ವರಿ ಕ್ಷೇತ್ರ. ಅಮಾವಾಸ್ಯೆ ದಿನ ವಿಶೇಷವಾಗಿ ಅವತ್ತು ಪ್ರತ್ಯಂಗಿರ ಹೋಮ ನಡೀತದೆ. ಮಹಾಕಾಳಿ ಪ್ರತ್ಯಂಗಿರ ಹೋಮ ನಡೀತದೆ. ಏನಕ್ಕಾಗಿ ನಾವು ಮಾಡ್ತೀರಿ ಅಂದ್ರೆ ಭಕ್ತಾದಿಗಳ ಕಷ್ಟಕ್ಕಾಗಿ, ಆ ಕಷ್ಟ ನಿವಾರಣೆಗಾಗಿ ಆ ಪ್ರತ್ಯಂಗಿರ ಹೋಮದಲ್ಲಿ ಭಾಗಿಯಾಗಿ 3 ಅಮಾವಾಸ್ಯೆ ಇಲ್ಲ ಮತ್ತೆ 5 ಅಮಾವಾಸ್ಯೆ ಯಾರು ಭಾಗಿಯಾಗ್ತಾರೋ ಅವ್ರ ಕಷ್ಟಗಳೆಲ್ಲ ನಿವಾರಣೆ ಆಗ್ತದೆ. ಶತ್ರು ಸಂಹಾರ ಆಗ್ತಾರೆ. ಶತ್ರುಗಳು ಏನ್ ಮಾಡ್ತಾರೋ ಆ ಸಂಹಾರ ಆಗುವಂತ ಯಾಗ ಅದು. ಒಣಮೆಣಸಿನಕಾಯಿ ಹೋಮ ನಡೀತದೆ, ಅದ್ರಲ್ಲಿ ಭಾಗಿಯಾಗ್ಬೇಕು. ಆ ಭಾಗಿಯಾದ್ರೆ ಪ್ರತಿಯೊಂದು ವ್ಯವಹಾರ ನಡೆದೇ ನಡೀತದೆ. ಸಮಸ್ಯೆಗಳು ಇಲ್ಲಿ ನಮ್ದು ಸರಿಯಾಗಲ್ಲ ಅಂತ ಯಾರು ಹೇಳೋದಿಲ್ಲ. ಪ್ರತಿಯೊಬ್ಬರು ಯಾರೇ ಭಕ್ತಾದಿಗಳು ಬಂದ್ರು ಅವ್ರ ಕಷ್ಟಗಳು ನಿವಾರಣೆ ಆಗುವಂತ ಜಾಗ ಈ ಅಮ್ಮನ ಕ್ಷೇತ್ರ. ಆ ನಿವಾರಣೆ ಆಗಿ ಆಗ್ತದೆ, ಅವ್ರದ್ದು ಸರಿಯಾಗೇ ಸರಿ ಆಗ್ತದೆ ಈ ಜಾಗದಾಗ. ಅಂತ ಜಾಗ ಪ್ರತಿಯೊಂದು ಎಲ್ಲಾ ವ್ಯವಹಾರಕ್ಕೂ ಸರಿ ಆಗ್ತದೆ.
Thank you.
ನಮಸ್ಕಾರ.